ನಮಸ್ಕಾರ ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಬರೋಣ ಗೈಸ್. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ ಗೈಸ್. ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಈಗ ಮೂರು ಟೀಮ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಸ್ವರ್ಗ ಮತ್ತು ನರಕದ ಎರಡು ಟೀಮ್ ಏನಿದೆ, ಸೊ ಅದರ ಬಿಟ್ಟೀಗ ಲಾಯರ್ ಜಗದೀಶ್ ಅವರು ಸಪ್ರೇಟ್ ಆಗಿದ್ದಾರೆ. ಅಂದರೆ ಅವ್ರನ್ನ ಯಾರೂ ಕೂಡ ಮಾತಾಡಿಸ್ತಾ ಇಲ್ಲ, ಅವರೇ ಸಪ್ರೇಟ್ ಆಗಿದ್ದಾರೆ. ಯಾಕೆ ಅಂದರೆ ಅವರ ಒಂದು ವರ್ತನೆ ಆ ರೀತಿಯಾಗಿ ಇದೆ ಅಂತಲೇ ಹೇಳ್ಬೋದು. ನಂತರ ಬಿಗ್ ಬಾಸ್ಗೂ ಅಷ್ಟೇ ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ನಂತರ ಈಗ ಬಂದಿರೋ ಒಂದು ಪ್ರೋಮೋದಲ್ಲಿ ನರಕದಲ್ಲಿರುವ ಸದಸ್ಯರು ಯಾಕೆ ಜಗದೀಶ್ ಅವರು ಆ ರೀತಿ ಆಡ್ತಾ ಇದ್ದಾರೆ ಅಂತೆಲ್ಲನೂ ಕೂಡ ಸಂಪೂರ್ಣವಾಗಿ ವಿವರಿಸ್ತಾ ಇದ್ದಾರೆ. ಯಾಕೆಂದರೆ ಹೊರ್ಗಡೆ ಅವ್ರಿಗೆ ಒಂದು ಗೌರವವಿತ್ತು, ಆ ಒಂದು ಗೌರವನ ನಾವು ಕೂಡ ಕೊಡ್ತಾ ಇದ್ವಿ, ಬಟ್ ಅವ್ರಿಗೆ ತಗೊಳ್ಳೋಕ್ಕೆ ಬರ್ತಾ ಇಲ್ಲ. ಸೊ ಅದರಿಂದ ಮನೆಯವರ ವಿರುದ್ಧ ಅವರು ತಿರುಗಿ ಬೀಳ್ತಾ ಇದ್ದಾರೆ ಅಂತ ಅವರು ಕೂಡ ವಿವರಿಸ್ತಾ ಇದ್ದಾರೆ. ನಂತರ ಸುರೇಶ್ ಅವರು ಹೇಳ್ತಾ ಇದ್ದಾರೆ, ನಾವು ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಎಲ್ಲ ಗೌರವವನ್ನು ಕೊಟ್ಟಿದ್ವಿ, ಬಟ್ ಅವರೇ ಆ ಒಂದು ಗೌರವನ ತಗೋತಾ ಇಲ್ಲ. ಇದರ ಮೇಲೂ ನಾವು ಗೌರವ ಕೊಡೋಕ್ಕಾಗುತ್ತಾ? ಅವರೇ ಒಬ್ಬರೀಗ ಇಂಡಿಪೆಂಡೆಂಟಾಗಿ ಗೇಮ್ ಆಡ್ತೀನಿ ಅಂತ ಇದ್ದಾರೆ, ಸೊ ಅವ್ರ ಗೇಮ್ ಅವರು ಆಡ್ಬೋದು ಅಂತೆಲ್ಲ ವಿವರಿಸ್ತಾ ಇದ್ದಾರೆ. ನಂತರ ಇನ್ನೊಂದು ಕಡೆ ಸ್ವರ್ಗದಲ್ಲಿರುವಂಥವರು ಹೇಳೋ ಪ್ರಕಾರ ಜಗದೀಶ್ ಅವರು ಸ್ವಲ್ಪ ಅತಿಯಾಗಿ ಆಡ್ತಾ ಇದ್ದಾರೆ, ಕಂಟೆಸ್ಟೆಂಟ್ಗಳನ್ನ ಕಂಟೆಸ್ಟೆಂಟೇ ಅಲ್ಲ ಅನ್ನೋ ರೀತಿ ಅವರು ನೋಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಅವರು ಬೇಕಾಬಿಟ್ಟಿ ಒಂದು ರೀತಿ ಬ್ಯಾಡ್ ಬಿಹೇವಿಯರ್ ಆಗಿ ಅವರು ಆಡ್ತಾ ಇದ್ದಾರೆ ಅಂತ ತುಂಬಾ ಅವರ ಒಂದು ಮಾತಿನ ಶೈಲಿಯಲ್ಲಿ ಅವರು ವಿವರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮೂರು ಟೀಮ್ಗಳಾಗಿ ಬದಲಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಬಿಗ್ ಬಾಸ್ ಇವ್ರನ್ನ ಮನೆಯಿಂದ ಹೊರಗಾಕ್ತಾರೋ ಇಲ್ಲ ಕಿಚ್ಚನ ಪಂಚಾಯತಿವರೆಗೂ ಇದ್ದು ಕಿಚ್ಚನ ಕ್ಲಾಸ್ ಹೇಗಿರುತ್ತೆ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ನಿಮಗೆ ಈ ಒಂದು ಕಂಟೆಸ್ಟೆಂಟ್ಗಳಲ್ಲಿ ಯಾರು ನಿಮ್ಮ ಫೇವ್ರೇಟ್ ಅಂತ ಅನಿಸುತ್ತೆ, ಅವ್ರ ಹೆಸರು ಕಮೆಂಟ್ ಮಾಡಿ ಗಾಯ್ಸ್. ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ.